ಎಲ್ಲರಿಗೂ ನಮಸ್ಕಾರ. ನಾನು ಬಾಗಲಕೋಟೆ ಡಿಸ್ಟಿಕ್ ಕಲಾದಿಗೆ ರೈತ. ಫಾರ್ಮರ್ ಚಾಯ್ಸ್ ಔಷಧಿಗಳನ್ನು ಮೊನ್ನೆ ನಾನು ದಾಳಿಂಬೆ ಸಸಿಗಳಿಗೆ ಬಳಸಿದ್ದೆ. ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದು ತಾರೀಕಿನಿಂದ ಬಳಸಿದ್ವಿ. ಆ ವಿಡಿಯೋವನ್ನು ನಾವು ಶೇರ್ ಮಾಡಿದ್ವಿ. ಇವಾಗ ನಾಲ್ಕು ದಿವಸ ಆಯಿತು. ಇವತ್ತು ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದು ತಾರೀಕು. ಅದರ ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತ ನಾನು ಇವಾಗ ನೋಡ್ತಾ ಇದ್ದೀನಿ ಮತ್ತು ನಿಮ್ಮೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಸಸಿಯಲ್ಲಿ ಗ್ರೋತ್ ಕೂಡ ಚೆನ್ನಾಗಿ ಬರ್ತಾ ಇದೆ. ನಾಲ್ಕು ದಿನದಲ್ಲಿ ಒಳ್ಳೆ ಗ್ರೋತ್ ಬರ್ತಾ ಇದೆ ಮತ್ತು ಎಲೆಗಳ ಕಲರ್ ಕೂಡ ಚೆನ್ನಾಗಿ ಬಂದಿದೆ ಮತ್ತು ಎಲೆಗಳಲ್ಲಿ ಥಿಕ್ನೆಸ್ ಕೂಡ ಜಾಸ್ತಿ ಆಗಿದೆ ಮತ್ತು ಸ್ಟೆಮ್ ಭಾಳ ಹಾರ್ಡ್ ಬರ್ತಾ ಇದೆ. ಮುಂಚೆ ಸ್ವಲ್ಪ ಸ್ಮೂತ್ ಅನಿಸ್ತಿತ್ತು. ಔಷಧಿ ಬಳಸಿದ ನಾಲ್ಕು ದಿನದಲ್ಲೇ ಸ್ಟೆಮ್ ಹಾರ್ಡ್ನೆಸ್ ಬರ್ತಾ ಇದೆ. ಮತ್ತು ಇನ್ನೊಂದು ಇದರಲ್ಲಿ ವಿಶೇಷ ಹೇಳಬೇಕಂದ್ರೆ, ಸಸಿಗಳಲ್ಲಿ ಅಲ್ಲಲ್ಲಿ ಹೂ ಕಾಣ್ತಾ ಇವೆ. ಕೆಲವೊಂದು ಸಸಿಗಳಲ್ಲಿ ಹೂವು ಕಾಣ್ತಾ ಇವೆ. ಇದರ ಅರ್ಥ ಏನಪ್ಪಾ ಅಂದ್ರೆ, ಈ ಔಷಧಿ ಫುಡ್ ಆಗಿ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಸಸಿಗೆ ಫುಡ್ ಆಗಿ ಕೆಲಸ ಮಾಡಿರೋ ಕಾರಣ ಹೂಗಳು ಕೂಡ ಕಾಣಿಸ್ತಾ ಇವೆ. ಮತ್ತು ಹೊಸ ಎಲೆಗಳೇನು ಬರ್ತಾ ಇದ್ದಾವಲ್ಲ ಈ ಥರ, ಇವು ಲೆಂತ್ ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ಉದ್ದ, ಈ ಎಲೆಗಳ ಉದ್ದ ನೀವು ನೋಡ್ಬೋದು. ತುಂಬ ಉದ್ದ ಬಂದರೆ, ಉದ್ದ ಅಗಲ ಬಂದರೆ ಗಿಡಗಳ ಆಹಾರವನ್ನು ಉತ್ಪಾದನೆ ಮಾಡುವಂಥ ಕ್ಷಮತೆ ಹೆಚ್ಚಾಗತ್ತೆ. ಆದ ಕಾರಣ ಸ್ಟೋರೇಜು ಚೆನ್ನಾಗಿ ಮಾಡ್ಕೊಂಡು ಒಳ್ಳೆ ಈಲ್ಡ್ ಕೊಡ್ತಾವೆ ಮುಂದೆ ಗಿಡ. ಎಲ್ಲ ಪ್ರತಿಯೊಂದು ಗಿಡನೂ ತುಂಬ ಚೆನ್ನಾಗಿ ಬೆಳೀತಾ ಇವೆ ಹೆಲ್ದಿಯಾಗಿ. ಕೇವಲ ನಾಲ್ಕು ದಿನದಲ್ಲಿ ಒಳ್ಳೆ ರಿಸಲ್ಟ್ ಕಾಣ್ತಾ ಇದೆ. ಸ್ಟೆಮ್ ಮಾತ್ರ ತುಂಬ ಹಾರ್ಡಾಗಿ ಬರ್ತಾ ಇದೆ, ಭಾಳ ಗಟ್ಟಿಯಾಗಿದೆ ಸ್ಟೆಮ್ಮು. ಮತ್ತು ಕೆಲವೊಂದು ದೊಡ್ಡ ಸಸಿ ಇದ್ದದ್ದು ಅವುಗಳಲ್ಲೂ ಕೂಡ ಫ್ಲವರ್ ಕಾಣಿಸ್ಕೊಳ್ತಾ ಇದೆ. ಅಂದರೆ ಅದರ ಅರ್ಥ ಏನಂದರೆ, ಈ ಔಷಧಿ ಫುಡ್ ಆಗಿಯೂ ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಅರ್ಥ. ಇತರೆಲ್ಗೆ ಹೋಗಿ ಹೂ ಬರೋ ಹಂತದಲ್ಲಿರೋ ರೈತರು ಧೈರ್ಯವಾಗಿ ಬಳಸಬಹುದು. ಫ್ಲವರ್ ಸಲುವಾಗಿ ಯಾವುದೇ ಆತಂಕ ಬೇಡ. ಎಲ್ಲ ಸಸಿಗಳು ತುಂಬ ಚೆನ್ನಾಗಿ ಬಂದಿವೆ, ನೋಡ್ಬೋದು. ಪ್ರತಿಯೊಂದು ಸಸಿನೂ ಚೆನ್ನಾಗಿ ಗ್ರೋತ್ ಬರ್ತಾ ಇದೆ. ಪ್ರತಿಯೊಂದು ಗಿಡಕ್ಕೂ ಒಂದೊಂದು ಲೀಟರ್ನಂತೆ ಔಷಧಿನ ನಾವು ಡ್ರೆಂಚ್ ಮಾಡಿದ್ವಿ, ಮಿಶ್ರಣ ಮಾಡಿದಂಥ ದ್ರಾವಣವನ್ನು. ಇದಕ್ಕೆ ಬಳಸಿದಂಥ ಔಷಧಿಗಳು ಏನಪ್ಪ ಅಂದರೆ, ಫಾರ್ಮರ್ ಚಾಯ್ಸ್ ಕಂಪ್ನಿಯ ಮಹಾಮೃತ್ತಿಕಾ ಭೂರಾಶಿ ಕಟ್ವೆಜ್ಜು ಐದು ಲೀಟರು ಮತ್ತು ನ್ಯೂಟ್ರಿ ಮೈಕೋರೈಜಾ ಮತ್ತು ಅವ್ರದ್ದೇ ಮೈಕ್ರೋ ನ್ಯೂಟ್ರಿಯೆಂಟ್ ನಾಲ್ಕು ಥರ ಸೇರಿಸಿ ನಾವು ಎರಡುನೂರು ಲೀಟ್ರಿಗೆ ಸೇರಿಸಿ ಒಂದೊಂದು ಲೀಟ್ರ್ನಂತೆ ಪ್ರತಿ ಗಿಡಕ್ಕೆ ಡ್ರೆಂಚ್ ಮಾಡಿದ್ವಿ. ತುಂಬ ಚೆನ್ನಾಗಿ ಗ್ರೋತು ಬರ್ತಾ ಇದೆ ಗಿಡಗಳಿಗೆ, ಹೆಲ್ದಿಯಾಗಿವೆ. ಮಳೆ ಆದರೂ ಕೂಡ ಯಾವುದೇ ರೋಗದ ಸಿಂಟಮ್ಸ್ ಗಿಡಗಳಲ್ಲಿ ಇಲ್ಲ. ಸ್ಟೆಮ್ ಕೂಡ ತುಂಬ ಹಾರ್ಡಾಗಿ ಚೆನ್ನಾಗಿ ಬಂದಿದೆ. ಗಿಡ ಗಟ್ಟಿಯಾಗಿ ನಿಂತ್ಕೋತಾ ಇದೆ. ಧನ್ಯವಾದಗಳು.